ಪಾಲಿಸು ವಿಘ್ನರಾಜನೇ ಕರಚತುಷ್ಟಯದಲ್ಲಿ
ನೀವು ಬರ್ಲಿಲ್ಲ ಬಂದಿದ್ದೀರಿ ಅಂದ್ರೆ ನಾ ಯಮ ಅಂತ ಹೇಳಿದ್ದಲ್ಲ ಅಂತ ಅರ್ಥ. ಯಾಕೆ ಅಂದ್ರೆ ನೀವು ನಮಗೆ ಅಮ್ಮನೇ ಬಿಟ್ರೆ ಯಮ ಅಲ್ಲ, ಹೌದಾ?
ಓಹೋ, ಅವಸರದಲ್ಲಿ ಹಾಗಾದದ್ದು.
ಅದು ಆದದ್ದು ಮೋಸ ತಾಯಿ.
ಹಾಗೆ ಹಾಗೆ ಅಮ್ಮನೆ ಹ ಹಾಗೆ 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 ಹ ಹ ಹ ಹ ಹ
ಭಾವನೆಯಲ್ಲಿ ನೀವು ಅಮ್ಮನೇ, ಮುಂದೂ ಹಾಗೆ ಹಿಂದೂ ಹಾಗೆ, ಈಗಂತೂ ಹಾಗೆ. ಯಮ ಆದದ್ದು ಹೇಗೆ? ಓ ಅಮ್ಮ ಅಂದೆ, ನಿಮ್ಗೆ ಹ್ಞೂ ಇಲ್ಲ ಹಾ ಇಲ್ಲ. ವಾಮೋ ಅಂದೆ ಸ್ವಲ್ಪ ಗಟ್ಟಿಯಾಗಿ, ಆಗ್ಲೂ ಸುದ್ದಿ ಇಲ್ಲ. ಮೂರನೇ ಸಲ ಇದ್ದಷ್ಟು ಶಕ್ತಿ ಗೂಡಿಸ್ಕೊಂಡು ಓ ಅಮ ಹೇಳಿದ್ದು ನಿಮ್ಗೆ ಓ ಯಮ ಆಯ್ತೇನ?
ಯಮ ಆಗಿ ಕೇಳಿತು.
ಅಮ್ಮ ನಿಮ್ಗೆ ಇಷ್ಟು ಬೇಗ ಯಮನ್ ನೆನಪದ್ದು ಯಾಕೆ?
ಹಾ,
ಅಲ್ಲಲ್ಲ, ನಾನು ಕೂಗಿದ್ದು ಹೀಗೆ
ನಾವು ಭಾವಿಸಿದ್ದಾಗಲ್ಲ, ನಿನಗೆ ನೆನಪಾಯ್ತು, ನಮಗೆ ಕೇಳಿತದು ಅಂತ.
ಹಾಗೆ. ತಾಯಿ, ಇದು ನಿಮ್ಮ ಹತ್ರ ಒಂದು ಮಾತು ಕೇಳ್ಬೇಕು ಅಂತ.
ಏನಷ್ಟು ಅವಸರ ಏನ?
ಅನುಸರ ಅಂದ್ರೆ ನಿಮಗೆ ಜಲಕ್ರೀಡೆ ವನವಿಹಾರ ಮಾಡ್ಲಿಕ್ಕೆ ಮನ್ಸುಂಟಾ?
ಮನಸ್ಸುಂಟಪ್ಪ.
ಹೌದು,
ಹಾಗಿದ್ರೆ ನನ್ನೊಟ್ಟಿಗೆ ಬನ್ನಿ.
ಎತ್ತಿನ ಕೈಗೆ ಎಪ್ಪತ್ನಾಲ್ಕು ಬಾರಿಸೇನು? ಏನ್ ಹೇಳುದ?
ಎಪ್ಪತ್ತೆರಡು ಮಾಡಿದ್ದು, ಎಪ್ಪತ್ನಾಲ್ಕ?
ಹೌದು, ಏನ್ ಹೇಳುದೇನ?
ಬೇಡ, ಏನ ಏನ ನಿನ್ನಂತವನೊಟ್ಟಿಗೆ ನಾವ್ಯಾರು, ನಮ್ಮ ಯೋಗ್ಯತೆ, ನಿನ್ನ ಹಣೆ ಬರ ಏನ?
ಹೌದಮ್ಮ. ಆದ್ರಿಂದಲೇ ನನ್ನಂತ ನನ್ ನನ್ನಂತವನೊಟ್ಟಿಗೆ ಬರ್ಬೇಕು ನೀವು. ನಿಮ್ಮ ಯೋಗ್ಯತೆಗೆ ಸರಿಯಾದವ್ರ ಒಟ್ಟಿಗೆ ಹೋದ್ರೆ ಈ ನೀವು ಎಣಿಸ್ಕೊಂಡಾಗೆ ಬೇರೆಯವ್ರಿಗೆ ಎಣಿಸ್ಲಿಕ್ಕೆ ಸಾಧ್ಯತೆ ಉಂಟು.
ಆ ಹ್ಮ್
ನೀವು ನಮಗೆ ತಾಯಿಂದಿರು, ನಾವು ಮಕ್ಕಳಿದ್ದಾಗೆ, ನಮ್ಮೊಟ್ಟಿಗೆ ಬರ್ಬೇಕು ಅಂತ ಹೇಳಿದ್ದೆ ಯಾಕೆ?
ಹ್ಮ್ ಯಾಕೆ?
ನಮ್ಗೆ ಅವ್ರ ತಂದೆಯವರಿದ್ದಾಗೆ, ನಿಮ್ಮ ಯಜಮಾನರು ಅವರಿದ್ದಲ್ಲಿ ಹೋಗ್ಲಿಕ್ಕೆ ನಿಮಗೆ ಜಲಕ್ರೀಡೆ ವನವಿಹಾರ ಆಡ್ಲಿಕ್ಕೆ ಮನಸ್ಸಿದ್ರೆ ಅವರಿದ್ದಲ್ಲಿ ಹೋಗ್ಲಿಕ್ಕೆ ನನ್ನ ಒಟ್ಟಿಗೆ ಅಲ್ಲಿಗೆ ಬರ್ಬೇಕು.
ಯಾರ ಕರೆದುಕೊಂಡು ಬರೋದು ಕೇಳಿದ್ದಾರ?
ಮತ್ತೆ ತಾಯಿಯನ್ನು ಮಗ ಆದವ ಕರೆಯುವುದು ಹೀಗೆ ಅಲ್ವಮ್ಮ?
ಆಗಿದೆ, ಬರ್ತೆ ಬರ್ತೆ ಬರ್ತೆ.
ಬರ್ತೀರಾ? ಬನ್ನಿ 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 ಬನ್ನಿ.
ನಮೋ ನಮಃ.
ಶುಭವಾಗಲಿ. ಹೇಳಿ ಹೇಳಿ ಹೇಳಿ.
ಅವ ಬಂದು ಏನೇನೋ ಹೇಳಿದ.
ನಮ್ಮವನೇ ಅವನೇ ಕಳಿಸಿಕೊಟ್ಟಿದ್ದೇನೆ.
ಹೌದು, ಅದೇ
ಅವ ಏನೇನೋ ಹೇಳಿದ ಸ್ವಾಮಿ.
ನಾನು ನೋಡಿದ್ರ?
ಅಲ್ಲ, ಏನೆಲ್ಲ ಹೇಳುವ ಜನ ಅಲ್ಲ ಅವ, ಏನು ಎಂಬುದು ನನಗೆ ಚೆನ್ನಾಗಿ ಗೊತ್ತು.
ಹಾ ಹಾ ನನ್ಗೆ ಗೊತ್ತು.
ಅಲ್ಲ,
ಅದಕ್ಕೆ ನನ್ಗೆ ಅಂಬೈತಾರೆ ಹೇಳಿದ್ದು. ಅದಕ್ಕೆ ನಾನು ಏನೇ ಹೇಳಿ ಅಮ್ಮನ ಹತ್ರ ಯಾವತ್ತೂ ನಾವು ಬಯಸ್ಕೊಳ್ಳುದೆ.
ನೀನು ಹೇಳಿದೆ. ಹಾ, ಅಲ್ಲ, ಏನಾಗಿದೆ?
ಹಾ, ಒಂದ್ ಎರಡು ತೆಂಗಿನಕಾಯಿ ಕಾಳು ಬಯಸ್ಕೊಳ್ಳಿಲ್ವ ನಾನು?
ಹೋ, ಹೌದು.
ಹಾ ಹಾ ಹಾ, ಅದಕ್ಕೆ ಹೇಳಿದ್ದು
ಹಾ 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 ಹಾ
ಸ್ವಾಮಿ
ಅವ ಹೇಳಿದ್ದು ಬಿಡಿ, ಆದ್ರೆ ಶಂಕರಿಂದ ಬಂದ್ರೆ ತೀರ್ಥ ಅದು.
ಹಾ ನಾವೇ ಹೇಳಬೇಕು, ಅವ್ರಿಗೆ ಕೇಳಬೇಕು.
ಶಂಕರಿಂದ.
ಶರಜ ಮುಖಿಯಾರ ಕೇಳಿ ಆ ಆ ಶರಜ ಮುಖಿಯಾರಿ ಕೇಳಿ ಶರಜ ಮುಖಿಯಾರ ಕೇಳಿ ಶರದೋಳಾಡಲು ಇಂದು ಶರದೋಳ್ ಆಡಲು ಇಂದು ಶರದೋಳ್ ಆಡಲು ಇಂದು ಶರದೋಳ್ ಆಡಲು ಇಂದು ಹೊರುಷಗೊಂಡಿದೆ ಮನವು ಹೊರುಷಗೊಂಡಿದೆ ಮನವು ಅರುಗಿ ನಿಮ್ಮಿದ ಆ.
ಮುಖ್ಯರೇ ಸ್ವಾಮಿ, ನನ್ನ ಮನದ ಬೇರೆ ಈ ಸಮಯ ಯಾಕೆ ಕಳಿಸಿದ್ದೇನೆ?
ವಲ್ಲಭ. ಹಾ
ಅವನು ಹೇಳಿರಬಹುದು, ಅದು ಕೇಳುವ ಆಸೆ.
ಹಾ
ನೋಡಿದ್ರಲ್ಲಿ
ಹೌದು, ಹರಿತಿರುವುದಂತಹ ನದಿ ನರ್ಮದಾ ನದಿ,
ಏನು ಆ ಕಡೆ ನೋಡಿದ್ರಲ್ಲ, ಸುಂದರವಾದ ಈ ವಾತಾವರಣದಲ್ಲಿ ನಿಮ್ಮ ಜೊತೆಯಲ್ಲಿ ವಿಹಾರ, ಜಲಕ್ರೀಡೆ ಆಡೋಣ ಮಾಡೋಣ ಎನ್ನುವ ಆಸೆಯಿಂದಲಾಗಿ ನಿಮ್ಮನ್ನು ಕರೆಸಿದ್ದೇನೆ.
ಸುಂದರವಾದಂತಹ ವಾತಾವರಣ. ಹಾ ಹಾ ಈ ಮಧುಮಾಸ
ನಿಮ್ಮ ಅಭಿಪ್ರಾಯ ಏನು?
ಸ್ವಾಮಿ?
ಬರುವೆವು ಜಲ ಕೇಳಿ ಈಗ ನಾಭೂಪ ಆ ಬರುವೆವು ಜಲ ಕೇಳಿ ಈಗ ನಾಭೂಪ ಬರುವೆವು ಜಲ ಕೇಳಿ ಈಗ ನಾಭೂಪ ತಡವೇಕೆ ಪೊರಡುವ ಮನ್ಮನ ಪ್ರೀತ ತಡವೇಕೆ ಪೊರಡುವ ಮನ್ಮನ ಪ್ರೀತ. ಆ ಹೊರುಷದಿ ಜಲ ಕೇಳಿ ಗೈಯುವ ನಾವು ಹೊರುಷದಿ ಜಲ ಕೇಳಿ ಗೈಯುವ ನಾವು ಮಧುಮಾಸ ಸೊಬಗನು ಈ ಕ್ಷಿಪವಲವು ಮಧುಮಾಸ ಸೊಬಗನು ಈ ಕ್ಷಿಪವಲವು ಮಧುಮಾಸ ಸೊಬಗನು ಈ ಕ್ಷಿಪಬಲವು.
ನೋಡ ನೋಡ
ಆ ಹರುಷದಿ ಜಲ ಕೆಳಿ ಕೈಯುವ ನಾವು ಮಧುಮಾಸ ಸೊಬಗನು ಈ ಕ್ಷಿಪಬಲವು ಒಮ್ಮೆ ಪಾಲಿಸು ವಿಘ್ನರಾಜನೇ. ಕರಚತುಷ್ಟಯದಲ್ಲಿ ಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ. ಕರಚತುಷ್ಟಯದಲ್ಲಿ ವರಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ.